ಮೊದಲ ಹಂತದ ನಮ್ಮ ಜನಾಕ್ರೋಶ ಯಾತ್ರೆ ಮೈಸೂರಿನಲ್ಲಿ ತಾಯಿ ಚಾಮುಂಡೇಶ್ವರಿಯಲ್ಲಿ ಪೂಜೆನ ಸಲ್ಲಿಸಿ ಪ್ರಾರಂಭ ಆಗಿರ್ತಕ್ಕಂಥ ನಮ್ಮ ಯಾತ್ರೆ ಮೈಸೂರು, ಮಂಡ್ಯ, ಹಾಸನ, ಮಡಿಕೇರಿ, ಮಂಗಳೂರು, ಉಡುಪಿ, ಚಿಕ್ಕಮಗಳೂರು ಮುಗಿಸ್ಕೊಂಡು ಉತ್ತರ ಕನ್ನಡ ಜಿಲ್ಲೆ ಒಂದು ಅಲ್ಲೂ ಕೂಡ ನಾವು ಪ್ರವಾಸವನ್ನು ಮುಗಿಸಿದ್ದೇವೆ, ಜನಾಕ್ರೋಶ ಯಾತ್ರೆ ಮುಗಿಸಿದ್ದೇವೆ. ಒಟ್ಟಾರೆಯಾಗಿ ಮೊದಲ ಹಂತದ ನಮ್ಮ ಜನಾಕ್ರೋಶ ಯಾತ್ರೆಯ ಪರಿಣಾಮ ಏನಪ್ಪಾ ಅಂತ ಹೇಳಿದ್ರೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ವಾಸ್ತವಿಕ ಸ್ಥಿತಿ ಏನು ಅಂತ ಹೇಳಿ ಈಗ ಜ್ಞಾನೋದಯ ಆಗ್ತಾ ಇದೆ. ಸಂಪೂರ್ಣ ಅರ್ಥ ಆಗಿದೆ ಅಂತ ನಾನು ಹೇಳೋದಿಲ್ಲ. ಯಾಕೆ ಜ್ಞಾನೋದಯ ಆಗಿದೆ ಅಂತ ಹೇಳಿದ್ರೆ, ನಾವು ಸದನದಲ್ಲೂ ಕೂಡ ಮಾತನಾಡ್ತಾ ಇದ್ವಿ, ಮಾನ್ಯ ಮುಖ್ಯಮಂತ್ರಿಗಳೇ ಬಹಳ ಅನುಭವಸ್ಥರಿದ್ದೀರಿ, ಹದಿನಾರು ಬಜೆಟ್ಗಳನ್ನ ಮಂಡನೆ ಮಾಡಿರ್ತಕ್ಕಂಥ ಒಂದು ದಾಖಲೆ ನಿರ್ಮಾಣ ಮಾಡಿದ್ರಿ, ಎಲ್ಲವೂ ಸರಿ. ಆದ್ರೆ ಇವೆಲ್ಲವನ್ನು ಕೂಡ ಪಕ್ಕಕ್ಕಿಟ್ಟು ನಿಮ್ಮ ಗ್ಯಾರಂಟಿಗಳ ಲೋಕದಿಂದ ಹೊರಗಡೆಗೆ ಬಂದು ರಾಜ್ಯದ ಜನರ ವಾಸ್ತವಿಕ ಪರಿಸ್ಥಿತಿ ಏನಿದೆ, ನಿಮ್ಮ ಸರ್ಕಾರದ ಬೆಲೆ ಏರಿಕೆ ನೀತಿಯ ಪರಿಣಾಮವಾಗಿ ರಾಜ್ಯದಲ್ಲಿ ರೈತರು, ಬಡವರು, ಜನಸಾಮಾನ್ಯರು ಯಾವ ರೀತಿ ತತ್ತರಿಸಿ ಹೋಗಿದ್ದಾರೆ, ಸ್ವಲ್ಪ ರಾಜ್ಯ ಪ್ರವಾಸ ಮಾಡಿ ಅರ್ಥ ಮಾಡ್ಕೊಳ್ಳಿ ಅಂತ ನಾವು ಹೇಳಿದ್ವಿ. ಆದರೆ ನನಗೆ ಸಂತೋಷ ಇದೆ, ನಮ್ಮ ಜನಾಕ್ರೋಶ ಯಾತ್ರೆ ಪರಿಣಾಮವಾಗಿ ಇವತ್ತು ರಾಜ್ಯದಲ್ಲಿ ಜನರು ಈ ಸರ್ಕಾರದ ವಾಸ್ತವಿಕ ಸತ್ಯ ಅನ್ನೋರು ಬಂಡವಾಳ ಏನು ಅಂತೇಳಿ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ ರಾಜ್ಯದ ಜನ. ಮತ್ತೆ ಮುಖ್ಯಮಂತ್ರಿಗಳು ಕೂಡ, ಯಾಕೆಂತ ಹೇಳಿದ್ರೆ ನಾಳೆ ದಿನ, ನಾಳೆ ಅಲ್ಲ, ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಕೈಗೊಂಡಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಜನಾಕ್ರೋಶ ಯಾತ್ರೆ ಬಿಸಿ ರಾಜ್ಯ ಸರ್ಕಾರ ಸರ್ಕಾರಕ್ಕೆ ತಲುಪಿದೆ, ಮುಟ್ಟಿದೆ, ಅದರ ಬಿಸಿ ಮುಟ್ಟಿದೆ. ಅದರ ಪರಿಣಾಮನೇ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತು ವಿಷಯವನ್ನ ಡೈವರ್ಟ್ ಮಾಡುವ ಸಲುವಾಗಿ ಆ ನಿಟ್ಟಿನಲ್ಲಿ ಅವ್ರು ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಸರ್ಕಾರ ಆ ದುಸ್ಸಾಹಸಕ್ಕೆ ಕೈ ಹಾಕ್ತಾರೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ. ಆದ್ರೂ ಕೂಡ ಒಂದು ವಿರೋಧ ಪಕ್ಷವಾಗಿ, ವಿಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಕರ್ತವ್ಯ ಇದೆ. ಜನರು ಬೇಸತ್ತಾಗ, ನಾಡಿನ ಜನತೆ, ರೈತರು ಇವತ್ತು ಕಂಗಾಲಾಗಿದ್ದಾಗ ನಾವು ಕೂಡ ಒಂದು ವಿರೋಧ ಪಕ್ಷವಾಗಿ ನಮ್ಮ ಜವಾಬ್ದಾರಿನ ಅರ್ಥಕೊಂಡು ಬೀದಿಗಿಳಿದು ನಾವು ಹೋರಾಟ.